ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada Amrutha.
Horatada amrutha ಈ ವಾರದ ಸಂಚಿಕೆ ಮಾರುಕಟ್ಟೆಗಳಲ್ಲಿ ಲಭ್ಯ. ಸರ್ವಾಧಿಕಾರಕ್ಕೆ ಬೀಳುತ್ತಾ ಬ್ರೇಕ್, ವಿಜಯೇಂದ್ರ ಹಠಾವೋ. ಮಂಗಳೂರು ಉಳ್ಳಾಲದ ನುಂಗುಬಾಕ ಇನ್ಸ್ಪೆಕ್ಟರ್ ಎತ್ತಂಗಡಿ, ದೀರ್ಘ ರಜೆಯಲ್ಲಿ ತೆರಳಲು ಆದೇಶ. ಅಮೃತದ ಭವಿಷ್ಯ ಮತ್ತೊಮ್ಮೆ ನಿಜವಾಗಿದೆ. ಶೀಶ್ ಮಹಲ್ನಿಂದ ಹೊಸ ಅಬಕಾರಿ ನೀತಿ ಹಗರಣದವರೆಗೆ ದೆಹಲಿಯಲ್ಲಿ ಆಪ್ ಸೋತಿದ್ದೇಕೆ? ಬಿಬಿಎಂಪಿಯ ಎಡವಟ್ಟು, ಈ ಖಾತಾ ಪಡೆಯಲು ಹರಸಾಹಸ, ಪೋಸ್ಟ್ ಡೆಲಿವರಿ ಅವ್ಯವಸ್ಥೆ. ಈ ಎಲ್ಲ ಲೇಖನಗಳನ್ನು ಓದಲು ಇಂದೇ ಕೊಂಡು ಓದಿ. ಬೆಲೆ ಕೇವಲ ಹತ್ತು ರೂಪಾಯಿ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.